ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾವಣನ ಆತ್ಮಶ್ಲಾಘನೆ ಎಂಬ ನಲವತ್ತೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಸೀತಾದೇವಿಯು ರಾವಣನನ್ನು ನಿಂದಿಸುತ್ತಾ ರಾಮನಿಗೂ ರಾವಣನಿಗೂ ಹೋಲಿಸಿ ಬೆಟ್ಟದ ಇರುವೆಯ ಅಂತರವಿರುವುದನ್ನು ಎತ್ತೆತ್ತಿ ತೋರಿಸುತ್ತಾ ರಾವಣನನ್ನು ನಿರಂತರವಾಗಿ ನಿಂದಿಸಿದಾಗ ಆತ್ಮಗ್ಲಾನಿಗೆ, ಅಂದರೆ ತನ್ನನ್ನು ತಾ ನಿಂದಿಸಲ್ ತಾನು ನಿಂದಿಸಲ್ಪಡುತ್ತಿರುವುದನ್ನು ಕಂಡು ಅತ್ಯಂತ ಕ್ರೋಧದಿಂದ ರಾವಣನು ಮಾತನಾಡಲಾರಂಭಿಸುತ್ತಾನೆ. ಅನಂತರ ರಾವಣನು ಹುಬ್ಬನ್ನು ಗಂಟು ಹಾಕಿಕೊಂಡು ಆ ದೇವಿಯನ್ನು ಕುರಿತು ಹೀಗೆ ಕಠೋರವಾದ ಮಾತುಗಳನ್ನಾಡಿದನು. ಎಲೆ ಸ್ತ್ರೀಯೇ, ನಾನು ಕುಬೇರನ ಒಡಹುಟ್ಟಿದವನು. ಆತನು ನನ್ನ ಬಲತಾಯಿಯ ಮಗನು. ನನ್ನ ಹೆಸರು ರಾವಣ. ನನಗೆ ಹತ್ತು ಶಿರಸ್ಸುಗಳುಂಟು. ನಾನು ಮಹಾ ಪ್ರತಾಪಶಾಲಿ. ದೇವತೆಗಳು, ಗಂಧರ್ವರು, ಪಿಶಾಚರು, ದೇವರ್ಷಿಗಳು, ಗರುಡ ಗಂಧರ್ವರು, ಮಹಾಶೇಷನೇ ಮೊದಲಾದ ನಾಗರು ನನ್ನನ್ನು ಕಂಡ ಮಾತ್ರದಲ್ಲೇ ಮೃತ್ಯುವನ್ನು ಕಂಡಂತೆ ಓಡುವರು. ನನ್ನ ಬಲತಾಯಿಯ ಮಗನಾದ ಕುಬೇರನೊಡನೆ ಒಂದು ಕಾರಣದಿಂದ ಯುದ್ಧವನ್ನು ಮಾಡಿ ಆತನನ್ನು ಜಯಿಸಿದವನು. ಆತನು ಅಂಜಿಕೊಂಡು ತಾನಿದ್ದ ಅಲಕಾಪುರವನ್ನು ಬಿಟ್ಟು ಕೈಲಾಸ ಪರ್ವತಕ್ಕೆ ಹೋಗಲು ಆತನ ಪುಷ್ಪಕವೆಂಬ ವಿಮಾನವನ್ನು ಅಪಹರಿಸಿಕೊಂಡು ಬಂದೆನು. ಯಾವ ಸ್ಥಳಕ್ಕೆ ಹೋಗಬೇಕೆಂದೆಣಿಸಿದರೂ ಆ ಸ್ಥಳಕ್ಕೆ ಆ ವಿಮಾನವು ತೆಗೆದುಕೊಂಡು ಹೋಗುವುದು. ಸೀತಾದೇವಿ, ನಾನು ಕೋಪಾಯುಕ್ತನಾಗಿ ಹುಬ್ಬನ್ನು ಗಂಟಿಕ್ಕಿಕೊಂಡು ನಿಂತನಾದರೆ ನನ್ನ ಮುಖವನ್ನು ಕಂಡು ಇಂದ್ರಾದಿ ದೇವತೆಗಳು ಕಂಗೆಟ್ಟು ನಾನಾ ದಿಕ್ಕುಗಳಿಗೆ ಓಡುವರು. ನಾನಿರುವ ಸ್ಥಳದಲ್ಲಿ ವಾಯುದೇವನು ಭೀತಿಯಿಂದ ಬಲವಾಗಿ ಬೀಸುವುದಿಲ್ಲ. ಸೂರ್ಯನು ಉಷ್ಣ ಕಿರಣಗಳನ್ನು ಬಿಡನು. ವೃಕ್ಷಗಳ ಎಲೆಗಳು ಅಲ್ಲಾಡದಿರುವವು. ನದಿಗಳು ಶೀಘ್ರಗತಿಯಿಂದ ಪ್ರವಹಿಸುವುದಿಲ್ಲ. ಸಮುದ್ರ ಮಧ್ಯದಲ್ಲಿರುವ ಲಂಕಾ ಪಟ್ಟಣವು ಯಾವಾಗಲೂ ರಾಕ್ಷಸರಿಂದ ಪರಿಪೂರ್ಣವಾಗಿ ದೇವೇಂದ್ರನ ಅಮರಾವತಿಯಂತೆ ರಮಣೀಯವಾಗಿರುವುದು. ಬೇಡಿದ ಫಲಗಳನ್ನು ಕೊಡುವ ವೃಕ್ಷಗಳುಳ್ಳದ್ದು. ಪಾಂಡುವರ್ಣದ ಹೊರಕೋಟೆಯಿಂದ ಮನೋಹರವಾಗಿದೆ. ಸುವರ್ಣಮಯವಾದ ಒಳಕೋಟೆಗಳಿಂದ ಕೂಡಿದೆ. ವೈಡೂರ್ಯ ರತ್ನಮಯವಾದ ತೋರಣಗಳಿವೆ. ರಥ, ಗಜ, ತುರಗ ಪದಾತಿಗಳಿಂದ ಇಟ್ಟಣಿಸಿದೆ. ಯಾವಾಗಲೂ ತಾಳ ಮದ್ದಳ ಧ್ವನಿಗಳಿಂದ ರಮಣೀಯವಾಗಿದೆ. ಮಹಾ ಮನೋಹರವಾದ ಉದ್ಯಾನವನಗಳಿಂದ ಒಪ್ಪುತ್ತಿದೆ. ಅಂಥ ಸ್ಥಳದಲ್ಲಿ ನೀನು ನನ್ನೊಡನೆ ಕೂಡಿದ್ದರೆ ದಿವ್ಯ ಭೋಗಗಳನ್ನು ಅನುಭವಿಸಿಕೊಂಡು ಮನುಷ್ಯ ಭೋಗಗಳನ್ನು ಸ್ಮರಣೆ ಮಾಡದೆ ಸುಖವಾಗಿರುವೆ.
ಅಲ್ಪಾಯಸ್ಸುಳ್ಳ ಮನುಷ್ಯನಾದ ರಾಮನನ್ನು ಮನಸ್ಸಿನಲ್ಲಿ ನೆನೆಯದಿರುವೆ. ನಿನ್ನ ಪತಿಯಾದ ರಾಮನನ್ನು ದಶರಥ ರಾಯನು ಅರಿಯದೆ ಹೊರಡಿಸಿದನೆ. ರಾಮನು ರಣರಂಗದಲ್ಲಿ ಹೇಡಿ, ಅಂಥವನಿಂದ ನಿನಗೆ ಆಗುವ ಪ್ರಯೋಜನವೇನು? ಇದಲ್ಲದರೆ ಆತನು ಸರ್ವಸಂಗ ಪರಿತ್ಯಾಗವನ್ನು ಮಾಡಿ ರಾಜಭೋಗವನ್ನು ಬಿಟ್ಟು ತಪಸ್ವಿಯಾಗಿ ವನದಲ್ಲಿ ಸಂಚರಿಸಿಕೊಂಡಿದ್ದಾನೆ. ಸಮಸ್ತ ರಾಕ್ಷಸರಿಗೂ ಒಡೆಯನಾದ ನಾನು ಮದನ ಬಾಣಗಳಿಗೆ ಗುರಿಯಾಗಿ ಮನಸೋತು ನಿನ್ನ ಸಮೀಪಕ್ಕೆ ಬಂದಿರುವುದರಿಂದ ನೀನು ಎದುರುತ್ತರವನ್ನು ನುಡಿಯಕೂಡದು. ಪೂರ್ವದಲ್ಲಿ ಊರ್ವಶಿಯು ಪುರೂರವನನ್ನು ಕಾಲಿನಿಂದ ದಾಟಿ ಕೆಟ್ಟಂತೆ ನೀನು ನನ್ನ ಮಾತನ್ನು ಕೇಳದಿದ್ದರೆ ಕೆಟ್ಟು ಹೋಗುತ್ತೀಯೆ. ನಿನ್ನ ಪತಿಯಾದ ಶ್ರೀರಾಮನು ರಣರಂಗದಲ್ಲಿ ನನ್ನ ಒಂದು ಬೆರಳಿಗೂ ಸಮನಲ್ಲ ಎಂದು ನುಡಿದನು. ಸೀತಾದೇವಿಯು ಅತಿ ಕೋಪದಿಂದ, ಎಲೈ ರಾವಣ, ಸಮಸ್ತ ದೇವತೆಗಳಿಂದಲೂ ನಮಸ್ಕರಿಸಲ್ಪಟ್ಟ ಕುಬೇರನನ್ನು ನೀನು ಎದುರಿಸಬಹುದೇ? ನಿನ್ನ ಒಡಹುಟ್ಟಿದವನಾದ ಕುಬೇರನಿಗೆ ಉಪದ್ರವವನ್ನು ಮಾಡಿದ್ದು ನಿನಗೆ ಉಚಿತವಲ್ಲ. ಆ ದೋಷದಿಂದ ನೀನು ನಿನ್ನ ಸಮೀಪದಲ್ಲಿರುವ ರಾಕ್ಷಸರು ನಾಶವನ್ನೈದುವಿರಿ. ಎಲೈ ಕ್ರೂರ ಬುದ್ಧಿಯುಳ್ಳವನೇ, ನೀನು ಕಾಮ ಬುದ್ಧಿಯಿಂದ ದೇವೇಂದ್ರನ ಪತ್ನಿಯಾದ ಶಚೀದೇವಿಯನ್ನು ಅಪಹರಿಸಿದರೂ ಜೀವದಿಂದಿರುವೆ. ಶ್ರೀರಾಮನ ಪತ್ನಿಯಾದ ನನ್ನನ್ನು ಅಪಹರಿಸಿದರೆ ಮಾತ್ರ ಜೀವಸಹಿತವಾಗಿ ಉಳಿಯಲಾರೆ. ನೀನು ನನ್ನಂಥ ಪತಿವ್ರತ ಸ್ತ್ರೀಯರನ್ನು ಬೆದರಿಸಿದರೆ ಅಮೃತ ಪಾನವನ್ನು ಮಾಡಿದ್ದರೂ ನಿನಗೆ ಕೇಡು ತಪ್ಪದು ಎಂದು ನುಡಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.